ಬಹುಶಃ ಎಲ್ಲರೂ ಸಹ ಗುರುವರಿಯರೇ ಆಸೀನರಾಗಿದ್ದೀರಿ. ಇದು ಗುರುವರಿಯರ ಒಂದು ಸಭೆ ಅಂತ ನಾನು ಭಾವಿಸ್ತೇನೆ. ಈ ಗುರುವರಿಯರ ಸಭೆಯಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಬಹಳ ಎಚ್ಚರಿಕೆಯಿಂದ ಮಾತನಾಡಬೇಕಾಗುತ್ತೆ. ಯಾಕೆಂದ್ರೆ ನೀವೆಲ್ಲರೂ ಗುರುಗಳ ಸ್ಥಾನದಲ್ಲಿದ್ದೀರಿ, ನಾವು ಶಿಷ್ಯರ ಸ್ಥಾನದಲ್ಲಿದ್ದೀವಿ. ಆದ್ರಿಂದ ಬಹಳ ಎಚ್ಚರಿಕೆಯಿಂದ ಮಾತನಾಡಬೇಕು ಅನ್ನುವಂಥ ಮಾತನ್ನು ಹೇಳಿ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿ.
ಮಂಕುತಿಮ್ಮ ಇದೊಂದೇ ಸಾಲು ಸಾಕು. ಡಿ ವಿಜಿಯವರ ಒಂದು ಯುಕ್ತಿ ಇವೊಂದೇ ಸಾಕು ಅಂತ. ಇನ್ನು ಮೋಹನ್ ಸರ್ಗೆ ಹದಿನಾರು ವರ್ಷ ಸರ್ವಿಸ್ ಇತ್ತು. ಮೊನ ಯಾಕಪ್ಪ ನಿವೃತ್ತಿ ಘೋಷಣೆ ಮಾಡಿಬಿಟ್ಟಂದ್ರೆ ಈಗ ನಾನು ಕೇಳ್ತಾನೆ, ನೀನ್ ದೊಡ್ಡನಾಗಿರ್ಬೋದು, ನಿನ್ಕಿನ ಫಸ್ಟ್ ನಾನು ರಿಟೈರ್ಡ್ ಆಗಿದ್ದೀನಿ ಅಂತ. ನಾನು ಸಣ್ಣನಾಗಿ ನಿನ್ಗಿನ, ನೀನ್ ದೊಡ್ಡನು, ನಾನು ಸಣ್ಣನಾಗಿ ನಿನ್ಗಿನ ಫಸ್ಟ್ ರಿಟೈರ್ಡ್ ಕೊಟ್ಟಿದ್ದೇನೆ ಅಂತ. ಯಾಕಂದ್ರೆ ಸಣ್ಣನು ದೊಡ್ಡನನ್ನು ಪ್ರಶ್ನೆ ಬರಲ್ಲ. ಯಾಕಂದ್ರೆ ಒಂದ್ ಕಡೆ ಗುಂಡಪ್ಪನವ್ರು ಹೇಳ್ತಾರೆ, ಜೀವನದಲ್ಲಿ ನಗು ಮನದ ಲೋಕದ ವಿಹಾರಂಗಳನ್ನು ನೋಡಿ ಬಿಗಿ ತುಟಿಯ ದುಡಿಯುವ ನೋವ ಕೊಡುವೊಂದು ಮಗು ವಿಶ್ವ ಜೀವನ ಜೀವಂತ ರಂಗದಲ್ಲಿ ನಗು ನಗುತ್ತ ಬಾಳ್ ನಗು ನಗುತ್ತಾ ತೆರಳುವ ಮಂಕುತಿಮ್ಮ ಅಂತ ಹೇಳ್ತಾರೆ. ಇಷ್ಟೇ ನಮ್ಮ ಜೀವನ ಅಂತ ಅರ್ಥ ಮಾಡ್ಕೊಬೇಕು. ಇಷ್ಟೇ ನಮ್ಮ ಜೀವನ. ಮತ್ತೊಬ್ಬರು ನಾವೇನ್ ಮಾಡ್ತಾ ಇದ್ದೀವಿ, ಮತ್ತೊಬ್ಬರನ್ನ ತಪ್ಪು ಮಾಡಿದ್ವಿ ಎತ್ತಿಡಿತೀವಿ, ಹಟ್ಟಾಸ ಮಾಡ್ತೀವಿ. ಆದ್ರೆ ಮೋಹನ್ ರವರಾಗ ಮಾಡ್ತಾ ಇಲ್ಲ. ಮೋಹನ್ ಅವರಾಗ ಆಗ ಮಾಡ್ತಿಲ್ಲ ಜೀವನದಲ್ಲಿ. ನಮಗೆ ತೊಂದರೆ ಆದಾಗ ಊರಿಗೆಲ್ಲ ಹೇಳ್ಕೊಂಡ್ ಬರ್ತೀವಿ, ನನಗೆ ತೊಂದರೆ ಆಯ್ತು, ಮೋಹನ್ ತೊಂದರೆ ಮಾಡ, ಯಶವಂತ್ ತೊಂದರೆ ಮಾಡ, ನಮ್ಮ ಓವರ್ ತೊಂದರೆ ಮಾಡಿದೆ, ಶ್ರೀಶೈಲ್ ತೊಂದರೆ ಮಾಡಿದೆ. ಬಟ್ ಮೋಹನ್ ಹೇಳಲ್ಲ. ಈ ಒಂದು ಡಿ ವಿ ಅವರ ಒಂದು ಇದಕ್ಕೆ ಇದು ಎಲ್ಲರಿಗೂ ಸಹ ಒಂದು ಇಡೀ ಸಮಾಜಕ್ಕೆ ಇದು ಒಂದೇ ಮಾರ್ಗ, ಇದೊಂದು ಒಂದೇ ಸಂದೇಶ, ಒಂದು ನಂಬಿಕೆ.
ಬಹಳ ಹೊತ್ತಿನಿಂದ ಸಾಗ್ತಾ ಇದೆ. ನಮಗೆಲ್ಲರಿಗೂ ಕೂಡ ಸಮಯದ ಒಂದು ಅಭಾವ ಇದೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಾನು ಹೆಚ್ಚು ಸಮಯನ ತಗೊಳ್ಳಿಕ್ಕೆ ಹೋಗಲ್ಲ. ಈಗಾಗಲೇ ಈ ಕಾರ್ಯಕ್ರಮವನ್ನು ಕುರಿತು ಮತ್ತು ಈ ಒಂದು ನಮ್ಮ ರಾಜ, ನಾನು ರಾಜ ಮೋಹನ್ ಕುಮಾರ್ ನನಗೆ ನಿಜವಾಗ್ಲೂ ಬರ್ತಾ ಇಲ್ಲ. ಅವನು ಯಾವಾಗಲೂ ನಾವು ಮೋಹನಣ್ಣ ಮೋಹನಣ್ಣ ಅಂತ ಕರಿತಿದ್ವಿ ಪ್ರೀತಿಯಿಂದ. ಆ ಮೋಹನಣ್ಣವ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಮತ್ತೆ ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ಜೀವನದ ಬದುಕಿನಲ್ಲಿ ಅವರು ಅನುಭವಿಸಿದಂತಹ ಎಲ್ಲ ಘಟನೆಗಳ ಬಗ್ಗೆ ಸಾಕಷ್ಟು ಸವಿಸ್ತಾರವಾಗಿ ಹೇಳಿದ್ದಾರೆ. ಆದ್ರೆ ಅವರು ನನಗೆ ಒಂದು ಕೆಲವು ಸಾರಿ ಹೇಳ್ತಾ ಇದ್ರು, ಇಲ್ಲಿರ್ತಕ್ಕಂಥವ್ರಿಗೆ ಏನ್ ಅನ್ಸಿದೆಯೋ ಗೊತ್ತಿಲ್ಲ ಅವ್ರು ಯಾಕೆ ರಿಟೈರ್ಮೆಂಟ್ ತಗೊಂಡಿದಾರಂತ. ನನಗೆ ಗೊತ್ತಿದ್ದಂಗೆ ಅವರ ಒಂದು ಅಭಿಪ್ರಾಯ, ನಾವು ಯಾವುದೇ ಒಂದು ಕೆಲಸ ಮಾಡಿದ್ರು ಅಲ್ಲಿ ನ್ಯಾಯ ಕೊಡ್ಬೇಕು. ನನ್ನ ಕೈಲಿ ಅಲ್ಲಿ ನ್ಯಾಯ ಕೊಡಕ್ ಆಗ್ತಿಲ್ಲ, ಸಮಯ ಕೊಡಕ್ ಆಗ್ತಿಲ್ಲ ಬಾಬು, ಆದಷ್ಟು ಬೇಗ ನಾನು ವಾಲಂಟಿಯರ್ ತಗೊಳ್ತಿದ್ದೀನಿ ಅಂತ ನನಗೆ ಬಹಳ ದಿನಗಳಿಂದ ಹೇಳ್ತಾ ಇದ್ದೆ. ಯಾಕಂದ್ರೆ ನಾವು ಏನೇ ಕೆಲಸ ಮಾಡಿದ್ರು ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಮಾಡಿದ್ರೆ ಮಾತ್ರ ನಮ್ಗೆ ಫಲ ಸಿಗೋದು. ಮತ್ತೆ ಅದಕ್ಕಿಂತ ಫಲ ಸಿಗೋದು ಬಿಡೋದು ಆಮೇಲೆ. ಯಾರು ಕೂಡ ನಾವು ಮಾಡ್ತಕ್ಕಂಥ ಕೆಲಸಗಳನ್ನ ಯಾರು ಗಮನಿಸಿಲ್ಲ ಅಂದ್ರೂ ಕೂಡ ಮೇಲೊಬ್ಬ ಇರ್ತಾನೆ ಗಮನಿಸೋಣ. ನಾವೇನ್ ಮಾಡ್ತಿದೀವಿ, ಈ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥವರೆಲ್ಲ ಎಲ್ಲರೂ ಕೂಡ ಬಹಳ ಜನ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಶಿಕ್ಷಕರು ಇದ್ದೀರಿ, ಇನ್ನೊಂದು ಟೆನ್ ಪರ್ಸೆಂಟ್ ಬೇರೆ ಬೇರೆ ಇಲಾಖೆಯವರು ಮತ್ತೆ ಬೇರೆ ಬೇರೆ ವರ್ಗದವರು ಇದ್ದೀರಿ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ, ಅಜ್ಞಾನ ನಮ್ಮಲ್ಲಿ ಭಯವನ್ನು ಉಂಟು ಮಾಡಿದ್ರೆ ಭಯ ನಮ್ಮಲ್ಲಿ ಅಜ್ಞಾನವನ್ನು ಉಂಟು ಮಾಡುತ್ತೆ. ಅವೆರಡೂ ಕೂಡ ಹೋಗಲಾಡಿಸ್ಬೇಕಂತ ಹೇಳಿದ್ರೆ ಅದಕ್ಕೆ ಒಂದು ಅಸ್ತ್ರ ವಿದ್ಯೆ ಅಂತ. ಅಂತ ವಿದ್ಯೆಯನ್ನು ಕಲಿಸುವಂತಹ ಶಿಕ್ಷಕರು ನೀವೆಲ್ಲರೂ ಈ ಜಗತ್ತಿನಲ್ಲಿ ಯಾರಾದ್ರೂ ಮರೀತಾರೆ, ಅಕ್ಷರ ಕಲಿಸಿದ ಗುರುಗಳನ್ನು ಮಾತ್ರ ಯಾರು ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ತಂದೆ ತಾಯಿ ನಂತರದ ಸ್ಥಾನ ಗುರುವಿಗೆ ಕೊಟ್ಟಿರ್ತಕ್ಕಂಥದ್ದು. ಅಂತ ಒಂದು ಶಿಕ್ಷಕರಾಗಿ ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಇವತ್ತು ಅವರು ಸಮಾಜ ಸೇವೆ ಬರ್ಬೇಕಂತಿದಾರೋ, ಅವರೊಂದು ಬಿಸ್ನೆಸ್ ಫೀಲ್ಡ್ ರಿಯಲ್ ಎಸ್ಟೇಟ್ ಉದ್ಯಮ ಬರ್ಬೇಕಂತಿದಾರೋ ಗೊತ್ತಿಲ್ಲ. ಅವ್ರು ಎಷ್ಟು ಪ್ರಾಮಾಣಿಕರು ಅಂತ ಹೇಳಿದ್ರೆ, ಈಗ ಈಗ ಅವ್ರು ರಿಟೈರ್ಡ್ ಆಗ್ತಾರೆ ಹೇಳಲೇಬೇಕೀಗ.